ಸರ್ಕಾರ ಕೈಯಲ್ಲಿ ಒಂದು 35,000 ದೇವಸ್ಥಾನಗಳಿದಾವೆ, ಹಿಂದೂ ದೇವಸ್ಥಾನಗಳು. ಇದು ಅವ್ರ ಕೈಗೆ ಬರುತ್ತೆ, ಭಕ್ತರ ಕೈಗೆ ಬರುತ್ತೆ, ಸಮಾಜ ಕೈಗೆ ಬರಬೇಕು ಅನ್ನೋ ಬೇಡಿಕೆ ಇದೆ. ಇದೇ ಒಂದು ತಿಂಗಳ ಹಿಂದ್ಗಡೆ ಗೌರ್ಮೆಂಟ್ ರಾಜ್ಯಪಾಲರಿಗೆ ನಾವು ಮನವಿ ಕೊಟ್ಟಿವಿ, ಎಲ್ಲ ದೇವಸ್ಥಾನ ಸರ್ಕಾರ ಕೈಯಲ್ಲಿ ಅಂತ ಬಿಟ್ಟು ಭಕ್ತರ ಕೈಯಲ್ಲಿ ಬರಬೇಕು ಅಂತ ನಮ್ಮ ಮನವಿ ಇದೆ. ಇದು ಒಂದೇ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಈ ವಿಚಾರಕ್ಕೂ ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಅಲ್ಲಿ ಇದ್ದಂತ ಒಂದು ರಾಜ್ಯಪಾಲರು ಇರ್ಬೋದು, ಅಲ್ಲಿದ್ದಂತ ಚೀಫ್ ಮಿನಿಸ್ಟರ್ ಇರ್ಬೋದು, ಇನ್ಕ್ಲೂಡಿಂಗ್ ಪ್ರೈಮ್ ಮಿನಿಸ್ಟರ್ ಜೊತೆಗೆ ನಾವು ಚರ್ಚೆ ಮಾಡಕತ್ತೀವಿ.
ಅಂದ್ರೆ ಮುಜರಾಯಿ ಇಲಾಖೆಯಿಂದ ಹೊರಗೆ ಬರ್ಬೇಕು.
ಹೌದು, ಬರ್ಬೇಕು ಸರ್.
ಈ 35,000 ಇರೋದು ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ?
ಇಡೀ ದೇಶದಲ್ಲಿ ಸರ್. ಅಂದ್ರೆ ಏನಾಗ್ತದೆ, ಬರೀ ಹಿಂದೂ ದೇವಸ್ಥಾನ ಅಷ್ಟೇ ಸರ್ಕಾರ ಯಾಕೆ, ಉಳ್ಕಿದವ್ರಿಗೆ ಯಾಕಿಲ್ಲ? ಅಲ್ಲಿಂದ ಈಗ ನಮ್ಮಲ್ಲಿ ಬಹಳಷ್ಟು ಮುಂದುವರಿಬೇಕಾಗಿದೆ, ಬಹಳಷ್ಟು ತೊಂದರೆಗಳಿದೆ ಸಮಾಜದಲ್ಲಿ. ಅದಕ್ಕೆ ದೂರ ಮಾಡ್ಬೇಕಾದ್ರೆ ಎಲ್ಲೋ ಕಲ್ತಿ ಕೂಡಿ ಮಾಡಿದ್ರೆ ಅದು ದೂರ ಆಗಂತ ಒಂದು ನಮ್ಮ ಕೈಯಲ್ಲಿ ಇದೆ. ಇಂಥ ಒಂದೊಂದು ವಿಷಯದಲ್ಲಿ ಇಲ್ಲೇ ಸಿಕ್ಕೊಂಡ್ಬಿದ್ದಪ್ಪ ಅಂದ್ರೆ ಮುಂದೆ ಹೋಗಕ್ಕೆ ಅನಾನುಕೂಲ ಆಗುತ್ತೆ.
ಅದಕ್ಕಾಗಿ ಏನ್ ಮಾಡ್ತೀರಿ? ಎಲ್ಲ ಭಕ್ತರ ಕೈದಾಗ ದೇವಸ್ಥಾನಗಳು ನೀಡ್ಬೇಕನ್ನೋದು.
ಅದ್ರದ್ದೇ ಒಂದು ಈಗ ಡ್ರಾಫ್ಟ್ ರೆಡಿ ಆಗಿದೆ, ಡ್ರಾಫ್ಟ್ ಕೊಟ್ಟಿವಿ. ಇವತ್ತಾದ ಡ್ರಾಫ್ಟ್ ಇಲ್ಲ ನನ್ನ ಹತ್ರ, ಮುಂದೆ ಮುಂದಿನ ಸಲ ಭೇಟಿ ಆಗ್ತದೆ, ಆ ಡ್ರಾಫ್ಟ್ ಎಲ್ಲರೂ ಕೊಡ್ತೀವಿ.
ದೇಶದಾದ್ಯಂತ ನಡೀತದೆ.
ಹೌದೌದು, ಇದು ಆಗಿದೆ. ಆಂಧ್ರದಲ್ಲಿ ಆಯಿತು, ಈಗ ಕರ್ನಾಟಕದಲ್ಲಿ ಆಗಿದೆ, ಈಗ ತಮಿಳುನಾಡಕ್ಕೂ ಹೋಗ್ತಾ ಇದ್ವಿ ಇನ್ನೊಂದು ತಿಂಗಳಲ್ಲಿ, ಈಗ ತೆಲಂಗಾಣದಲ್ಲೂ ಶುರುವಾಗಿದೆ. ಇದು ಮೊದಲೆಲ್ಲರೂ ಮನವಿ ಮಾಡ್ತೀವಿ, ಮನವಿಗೆ ಯಾರು ಒಪ್ಪಲಿಲ್ಲಪ್ಪ ಅಂದ್ರೆ ಹೋರಾಟ ಆಗುತ್ತೆ.